ದಿಕ್ಸೂಚಿಯನ್ನ ಬದಲಾಯಿಸಬಹುದಾ ಅಂತ. ಬಿಹಾರ ಇತಿಹಾಸದಲ್ಲೇ ಈ ಬಾರಿ ಅತಿ ಹೆಚ್ಚು ಮತದಾನ ದಾಖಲಾಗಿದೆ. ಮೊದಲ ಹಂತದಲ್ಲಿ ಅರವತ್ನಾಲ್ಕು ಪಾಯಿಂಟ್ ಆರು ಏಳು ಪರ್ಸೆಂಟ್ ಮತದಾನ ಆಗಿರೋದು, ಎರಡನೇ ಹಂತದಲ್ಲಿ ಅರವತ್ತೇಳು ಪಾಯಿಂಟ್ ಒಂದು ನಾಲ್ಕು ಪರ್ಸೆಂಟ್. ಹೀಗಾಗಿ ದಾಖಲೆಯ ಮತದಾನ ಆಗಿರೋದು. ಅತಿ ಹೆಚ್ಚು ಮತದಾನ ಆಡಳಿತ ವಿರೋಧಿ ಅಲೆ ಸೂಚಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ ಇಲ್ಲಿನ ಒಂದಷ್ಟು ವಿಶೇಷ ತಜ್ಞರು. ಹೀಗಾಗಿ ಈ ಮತದಾನ ಹೆಚ್ಚಾಗಿರೋದ್ರಿಂದ ಆಡಳಿತ ಪಕ್ಷ ಏನಿದೆ ಅದ್ರ ವಿರುದ್ಧ ಒಂದು ಬದಲಾವಣೆ ತರಬೇಕು ಅಂತೇಳಿ ಮತದಾರರು ಮತಗಟ್ಟೆಗೆ ಇಳಿದಂತೆ ಕಾಣಿಸ್ತಾ ಇದೆ. ಕೆಲವು ಸಮೀಕ್ಷೆಗಳಲ್ಲಿ ಹೇಳ್ತಿರೋದೇನಪ್ಪಾ ಅಂದ್ರೆ ಆಡಳಿತಾರೂಢ ಎನ್ ಡಿ ಎಗೆ ಅತಿ ಹೆಚ್ಚು ಸ್ಥಾನ ಸಿಗೋದು ಅಂತ ಅನೇಕ ಸಮೀಕ್ಷೆಗಳು ಅದನ್ನೇ ಹೇಳ್ತಾ ಇರೋದು. ಕಳೆದ ಬಾರಿಗಿಂತನೂ ಈ ಬಾರಿ ಸುಮಾರು ಇಪ್ಪತ್ತು ಸ್ಥಾನ ಹೆಚ್ಚು ಗಳಿಸುತ್ತೆ ಎನ್ ಡಿ ಎ ಅಂತ ಆ ಲೆಕ್ಕಾಚಾರ ಕೂಡ ಇದೆ. ಹೆಚ್ಚು ಮತ ಚಲಾವಣೆ ಎನ್ ಡಿ ಎ ಮೈತ್ರಿಕೂಟದ ಪಾಲಾಗುತ್ತಾ? ಹಾಗಾದ್ರೆ ಹೆಚ್ಚು ಮತದಾನ ಆಗಿರೋದೇನಿದೆ ಅದು ಎನ್ ಡಿ ಎಗೆನೆ ಪ್ಲಸ್ ಆಗಬಹುದಾ ಅಂತ. ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚು ಸ್ಥಾನ ಗೆಲ್ಲುವಂತ ಅಂದಾಜು ಇದೆ. ಸಮೀಕ್ಷೆಗಳು, ಅನೇಕ ಸಮೀಕ್ಷೆಗಳು ಕೂಡ ಹೇಳೋ ಪ್ರಕಾರ ಎನ್ ಡಿ ಎನೇ ಹೆಚ್ಚು ಬಹುಮತ ತೆಗೆದುಕೊಂಡು ಇಲ್ಲಿ ಗೆಲ್ಲುತ್ತೆ ಅಂತ. ಮ್ಯಾಜಿಕ್ ನಂಬರ್ ಇರೋದು ನೂರ ಇಪ್ಪತ್ತೆರಡು ಅಲ್ವಾ, ಅದ್ರಿಗಿಂತನೂ ಹೆಚ್ಚಾಗಿ ಗೆಲ್ಲುತ್ತೆ ಅನ್ನುವಂಥದ್ದು ಸಮೀಕ್ಷೆಗಳಲ್ಲಿ ಬಂದಿರೋದು. ಹಾಗಾಗಿ ಅದೇ ರೀತಿಯಾಗಿ ಆಗುತ್ತಾ ಅಥವಾ ಸಮೀಕ್ಷೆಗಳ ಫಲಿತಾಂಶ ಉಲ್ಟಾ ಆಗಬಹುದಾ, ಅದೆಲ್ಲವೂ ಕೂಡ ನಾಳೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಜನರು ಅತಿ ಹೆಚ್ಚೆಚ್ಚಾಗಿ ಮತಗಟ್ಟೆಗಳಿಗೆ ಬಂದು ಮತದಾನ ಮಾಡಿರೋದ್ರಿಂದ ಇದು ಆಡಳಿತ ಪಕ್ಷದ ಅಥವಾ ವಿರುದ್ಧ ಒಂದು ವಿರೋಧಿ ಅಲೆ ಎದ್ದಿರೋದಾ ಅಥವಾ ಬದಲಾವಣೆ ಬೈ ಬಯಸಿ ಈ ರೀತಿಯಾಗಿ ಮಾಡ್ತಿದ್ದಾರಾ ಅಂತ. ಯಾಕೆಂದ್ರೆ ಅಲ್ಲಿ ನಿರುದ್ಯೋಗ ಇದೆ, ಕೆಲವೊಂದು ಭರವಸೆಗಳನ್ನ ಕೊಟ್ಟಿದ್ರು ಕೂಡ ಸರ್ಕಾರ ಈಡೇರಿಸುವಲ್ಲಿ ವಿಫಲ ಆಗಿದೆ. ಹಾಗಾಗಿ ಜನರು, ಯುವ ಮತದಾರರು ಅದರಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳನ್ನ ಬಯಸ್ತಾ ಇದ್ದಾರೆ. ಹಾಗಾಗಿ ಅದೇ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರುತ್ತಾ ಅಥವಾ ಬೇರೊಂದು ಬದಲಾವಣೆ ಬಯಸಿ ಈ ರೀತಿಯಾಗಿ ಮತದಾನ ಮಾಡಿದ್ದಾರಾ, ಯಾವ ಪಕ್ಷವನ್ನ ಜನರು ಮತದಾರ ಪ್ರಭುಗಳು ಸೆಲೆಕ್ಟ್ ಮಾಡ್ಕೊಳ್ಬಹುದು, ಅದು ನಾಳಿನ ಒಂದು ಫಲಿತಾಂಶದಲ್ಲೇ ಗೊತ್ತಾಗುತ್ತೆ. ಈಗೇನಿದ್ರು ಕೂಡ ಅಂದಾಜು ಅಷ್ಟೇ, ಕೆಲವೊಂದು ಸ್ಯಾಂಪಲ್ ತೆಗೆದುಕೊಂಡು ಸಮೀಕ್ಷೆ ಮಾಡಿರೋದು. ಹಾಗಾಗಿ ಆಯಾ ಭಾಗದಲ್ಲಿ ಯಾರ್ಯಾರು ಹಿಂಗೆ ಸಮೀಕ್ಷೆ ವೋಟ್ ಮಾಡಿದ್ದಾರೆ ಅನ್ನೋದ್ರ ಮೇಲೆ ಈ ಸಮೀಕ್ಷೆ ಪ್ರಕಟ ಆಗಿರೋದು. ಅದೇ ಫೈನಲ್ ಅಂತಾನೂ ಇಲ್ಲ ಅಥವಾ ಅದು ಸುಳ್ಳಂತಾನೂ ಹೇಳೋದಕ್ಕಾಗಲ್ಲ. ಆ ನಂಬರ್ಗಳು ಎಕ್ಸಾಕ್ಟಾಗಿ ಇಲ್ಲದೆ ಇದ್ರೂ ಕೂಡ ಫಲಿತಾಂಶಕ್ಕೆ ಹತ್ತಿರವಾದಂಥ ರೀತಿಯಲ್ಲಿ ಸಮೀಕ್ಷೆಗಳು ಬಂದಿರೋದು ಕೂಡ ಇದೆ. ಹಾಗಾಗಿ ನೋಡೋಣ, ಈ ಬಾರಿ ಎನ್ ಡಿ ಎಗೆನೆ ಬಹುಪರಾಕ್ ಅಂತಾರ ಬಿಹಾರದ ಜನತೆ ಅಥವಾ ಬದಲಾವಣೆ ಬಯಸಬೇಕು ಅನ್ನುವಂಥ ಕಾರಣಕ್ಕೆ ಎಂ ಜಿ ಬಿಗೆ ಅಧಿಕಾರ ಕೊಡೋದಕ್ಕೆ ಅಂತ ಬಯಸ್ತಾ ಇದ್ದಾರಾ ಅಂತ. ಅಧಿಕಾರ ಯಾವ ಪಕ್ಷಕ್ಕೆ ಯಾವ ಮೈತ್ರಿಕೂಟಕ್ಕೆ ಸಿಕ್ಕರೂ ಕೂಡ ನೆಕ್ಸ್ಟ್ ಸಿ ಎಂ ಆಗೋರು ಯಾರು, ಬಿಹಾರವನ್ನು ಬದಲಾವಣೆಗೆ ತರೋದಕ್ಕೆ, ಬದಲಾವಣೆಗೆ ಒಳಪಡಿಸೋದಕ್ಕೆ ಅಲ್ಲಿ ಒಂದಷ್ಟು ಜನರಿಗೆ ಬೇಕಾದಂಥ ಭರವಸೆಗಳನ್ನು ಏನು ಕೊಟ್ಟಿದ್ದಾರೆ, ನಾವು ಎರಡು ಸಾವಿರ ಕೊಡ್ತೀವಿ, ಹತ್ತು ಸಾವಿರ ಕೊಡ್ತೀವಿ, ಪ್ರಣಾಳಿಕೆಯಲ್ಲಿ ಏನೇನು ಭರವಸೆ ಕೊಟ್ಟಿದ್ದಾರೆ ಅವೆಲ್ಲವೂ ಕೂಡ ನಿಜ ಆಗುತ್ತಾ, ಅದನ್ನು ಕೂಡ ಗಮನಿಸಬೇಕಾಗುತ್ತೆ ನಾವು.